Good morning, dear students and friends. Welcome back to the Prithviraj English Academy. ಸ್ನೇಹಿತರೆ, ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ದೀವಪ್ಪ ಅಂದರೆ ಜನರಲ್ ಕನ್ನಡ ಸೀರೀಸನ್ನು ನೋಡ್ತಾ ಇದ್ದೀವಿ. ಯಾದಕ್ಕಾಗಿ ಅಂದ್ರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾಗಿ, ಎಲ್ಲನೂ ಕಾಂಪಿಟೇಟಿವ್ ಎಕ್ಸಾಮ್ಸು, ಅದು ಕೆ ಪಿ ಎಸ್ ಸಿ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಎಫ್ ಡಿ ಎ ಇರ್ಬೋದು, ಎಸ್ ಡಿ ಎ ಇರ್ಬೋದು, ಪಿ ಸಿ ಇರ್ಬೋದು, ಪಿ ಡಿ ಒ ಇರ್ಬೋದು, ಕೆ ಸೆಟ್ ಇರ್ಬೋದು, ನೆಟ್ ಇರ್ಬೋದು, T E T, C T E T, ಮತ್ತು ಸ್ಕೂಲ್ಸಿಗೂ, for example Kannada medium schools ಅಥವಾ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಸ್ ಒಳಗೆ ಏನು ಕನ್ನಡ ವ್ಯಾಕರಣ ಏನಿರ್ತದಲ್ಲ ಅದಕ್ಕೆ ರಿಲೇಟೆಡ್, ಅಥವಾ ನೀವು ಕಾಂಪಿಟೇಟಿವ್ ಸ್ಕೂಲ್ಸಿಗೆ, ರೆಸಿಡೆನ್ಷಿಯಲ್ ಸ್ಕೂಲ್ಸಿಗೂ ನೀವು ಯೂಸ್ ಟ್ರೈ ಮಾಡಕತ್ತಂದ್ರೆ ನವೋದಯ, ಮೊರಾರ್ಜಿ, ಕಿತ್ತೂರಾಣಿ ಚೆನ್ನಮ್ಮ ಎಕ್ಸೆಟ್ರಾ ಸ್ಕೂಲ್ಸ್ಗೂ ಇದು ಯೂಸ್ಫುಲ್ ಆಗ್ತದೆ. ಇವತ್ತಿನ ವಿಡಿಯೋದಾಗ ನಾವೇನು ನೋಡಕತ್ತೆ ಅಂದ್ರೆ ನಾಮಪದಗಳು ಮತ್ತು ಅದರ ವಿಧಗಳನ್ನು ನೋಡ್ತಾ ಇದ್ವಿ, ಹೌದಾ? ಸೊ ಮೊದಲಿಗೆ ನಾವು ತಿಳ್ಕೊಬೇಕಾಗಿರೋದು ಏನಂದ್ರೆ, ವಿತೌಟ್ ಡಿಲೇ ಮಾಡ್ದನು ನಾವೇನು ಮಾಡೋಣ, ಇವತ್ತು ನಾಮಪದಗಳನ್ನ ಪ್ರಾರಂಭ ಮಾಡೋಣ. ಸೊ ಇವತ್ತು ನೋಡ್ರಿ, ನಾಮಪದಗಳು ಎಂದರೆ ಏನಂತೇಳಿ ಮೊದಲು ತಿಳ್ಕೊಳ್ಳೋಣ. ನಾಮಪದ ಅಂದ್ರೆ ಏನ್ರಿ? ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರನ್ನು ಸೂಚಿಸುವ ಪದವೇ ನಾವೇನಂತೀವಿ, ನಾಮಪದ ಅಂತೀವಿ. ಫಾರ್ ಎಕ್ಸಾಂಪಲ್ ರಮೇಶ್, ಆರ್ಯನ್, ಬೆಳಗಾವಿ, ರಾಮದುರ್ಗ, ಎಲೆ, ಅಡಿಕೆ ಇತ್ಯಾದಿಗಳು ಏನು ಬರ್ತಾ ಇದ್ರೊಳಗೆ ಎಕ್ಸಾಂಪಲ್ಸ್ ಇತ್ಯಾದಿಗಳು ರೀ. ಅಂದ್ರೆ ನಾಮಪದ ಅಂದ್ರೆ ಏನ್ರಿ? ನಾಮವನ್ನು ಸೂಚಿಸುವ ಅಥವಾ ಹೆಸರನ್ನು ಸೂಚಿಸುವ ಪದ. ನಮ್ಮ ಕಣ್ಣಿಗೆ ಕಾಣುವಂಥದ್ದು, ನಮ್ಮ ಕಣ್ಣಿಗೆ ಕಾಣದೇ ಇರುವಂಥದ್ದು, ಹಾಂ ಎಲ್ಲದಕ್ಕೂ ನಾವೇನೋ ಒಂದೊಂದು ಹೆಸರನ್ನ ಇಟ್ಟಿರ್ತೀವಿ, ಎಲ್ಲದಕ್ಕೂ ನಾವೇನಂತೇಳಿ ಕರಿತೀವಿ, ನಾಮಪದ ಅಂತೇಳಿ ಕರಿತೀವಿ. ಸೊ ನೆಕ್ಸ್ಟು ನಾಮಪದದ ವಿಧಗಳು. ಈಗ ನಾಮಪದ ಅಂದರೆ ಏನಂತೇಳಿ ಗೊತ್ತಾಯಿತು, ಅದರ ಎಕ್ಸಾಂಪಲು ನಮಗೆ, ಅದರ ಉದಾಹರಣೆನೂ ನಾವು ತಿಳ್ಕೊಂಡ್ವಿ. ಈಗೇನು ಮಾಡೋದಂದ್ರೆ ಅದರ ವಿಧಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ವಸ್ತುವಾಚಕ ಅಥವಾ ನಾಮವಾಚಕ ನಾಮಪದ ರೀ, ಗುಣವಾಚಕ ನಾಮಪದ, ಸಂಖ್ಯಾವಾಚಕ ನಾಮಪದ, ಸಂಖ್ಯೆಯವಾಚಕ, ಭಾವವಾಚಕ, ಪರಿಮಾಣವಾಚಕ, ಏಳನೇದು ಪ್ರಕಾರವಾಚಕ, ಎಂಟನೇದು ದಿಗ್ವಾಚಕ. ಮತ್ತು ನಾಮಪದದ ಬದಲಿಗೆ ಬಳಸುವಂಥದ್ದು ಯಾವುದು? ಸರ್ವನಾಮ. ಹಾಗಾಗಿ ಸರ್ವನಾಮ ನಾವು ಇದರೆಲ್ಲ ಕಳ್ಕೊ ಕಲಿಯುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ವಿ. ಓಕೆ, ಸೊ ಮೊದಲನೇದಾಗಿ ಯಾವುದು, ಮೊದಲನೇ ವಿಧ ಯಾವುದು? ವಸ್ತುವಾಚಕ ಅಥವಾ ನಾಮವಾಚಕ. ಅಂದ್ರೆ ಅರ್ಥ ಏನು? ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರನ್ನು ವಸ್ತುವಾಚಕ ಎನ್ನುತ್ತಾರೆ. ವಸ್ತುವಾಚಕಗಳನ್ನು ನಾವು ಎರಡು ವಿಧವಾಗಿಯೂ ಮಾಡ್ಬೋದು, ಚೇತನ ಅಥವಾ ಅಚೇತನ. ಅಂದ್ರೆ ಚೇತನ ಅಂದ್ರೆ ಚೇತನ ಒಳ್ಳೆಯದು, ಇನ್ನೊಂದು ಚೇತನವಿಲ್ಲದೆ ಇರುವುದು ಅಚೇತನ. ಅಂದ್ರೆ ಆ ರೀತಿಯಾಗಿ ನಾವು ಡಿವೈಡ್ ಮಾಡ್ಬೋದು. ಮನುಷ್ಯ, ಮನುಷ್ಯನಿಗೆ ಚೇತನದ ರೀ, ಪ್ರಾಣಿ ಚೇತನದ, ಪಕ್ಷಿಗೆ ಚೇತನದ, ನೆಲ, ಜಲ, ಹಣ್ಣು, ಕಾಯಿ, ಮನೆ, ಬೆಟ್ಟ ಇವೆಲ್ಲದಕ್ಕೂ ಏನು ಚೇತನವಿಲ್ಲ, ಹಾಗಾಗಿ ಇವು ಚೇತನವಿಲ್ಲದೆ ಇರುತ್ತೆ. ಇದರೊಳಗೆ ವಸ್ತುವಾಚಕದೊಳಗೆ ವಸ್ತುವಾಚಕವನ್ನು ನಾವೇನು ಮಾಡ್ತೀವಿ ಅಥವಾ ನಾಮವಾಚಕವನ್ನು ಮತ್ತೆ ನಾವು ಮೂರು ವಿಧವಾಗಿ ಡಿವೈಡ್ ಮಾಡ್ತೀವಿ.
ಅವು ಯಾವ್ಯಾವ ಅಂದ್ರೆ ಅಂಕಿತನಾಮ, ರೂಢನಾಮ, ಅನ್ವರ್ತಕ ನಾಮ. ಅಂಕಿತ ನಾಮ ಅಂದ್ರೆ ಏನ್ರಿ? ವ್ಯವಹಾರದ ಉದ್ದೇಶಕ್ಕಾಗಿ ಇಟ್ಟುಕೊಂಡ ಹೆಸರುಗಳೆಲ್ಲ ಅಂಕಿತ ನಾಮಗಳು. ಫಾರ್ ಎಕ್ಸಾಂಪಲ್, ಅಥವಾ ಹಿಂಗೂ ಅನ್ಬೋದು, ಅಥವಾ ನಾವೇನು ಅನ್ಬೋದು, ನಿರ್ದಿಷ್ಟ ವ್ಯಕ್ತಿ, ವಸ್ತು, ಸ್ಥಳಕ್ಕೆ ನಾವೇನಾರು ಹೆಸರಿಟ್ಟಿದ್ವಿ ಅಂದ್ರೆ ಅದಕ್ಕೆ ನಾವೇನು ಅನ್ಬೋದು, ಅಂಕಿತ ನಾಮ ಅಂತೇಳಿ ಕರಿಬೋದು. ಫಾರ್ ಎಕ್ಸಾಂಪಲ್ ಬ್ರಹ್ಮಪುತ್ರ, ಉದಾಹರಣೆಗೆ ಏನ್ರಿ ಬ್ರಹ್ಮಪುತ್ರ, ಬೆಂಗಳೂರು, ಕಾವೇರಿ, ಹಿಮಾಚಲ, ಮನೀಶ್, ಬೇವು, ಜೋಸೆಫ್, ಬೋರಣ್ಣ, ಇವೇನೇನು ಒಂದು ವ್ಯವಹಾರಕ್ಕಾಗಿ ಇಟ್ಟಿರುವಂಥ ಹೆಸರು. ರೂಢನಾಮ ಅಂದ್ರೆ ರೂಢಿಯಿಂದ ಬಂದಂಥ ಸಾಮಾನ್ಯ ವಾಚಕಗಳು ಅಥವಾ ಸಾಮಾನ್ಯ ಹೆಸರುಗಳು, ಅವಕ್ಕೆ ರೂಢನಾಮ ಅನ್ನುತ್ತಾರೆ. ಫಾರ್ ಎಕ್ಸಾಂಪಲ್ ಹಳ್ಳಿ, ಊರು, ನಗರ, ಪಟ್ಟಣ, ನದಿ, ಪರ್ವತ, ಬೆಟ್ಟ, ಕಾಡು, ಕೆರೆ, ಹಳ್ಳ, ಗಿಡ ಗಿಡ ಎಲೆ, ಅಡಿಕೆ, ಬಳ್ಳಿ, ಬಂಡೆಗಲ್ಲು, ಹೊಳೆ, ಮರ, ಮನುಷ್ಯ, ದೇಶ, ಹುಡುಗಿ, ಹುಡುಗ, ಶಾಲೆ, ಮನೆ, ರಾಜ, ಹೆಂಗಸು, ಗಂಡಸು, ಮಕ್ಕಳು, ಹೆಣ್ಣು, ಜನರು, ಮುದುಕ, ಮುದುಕಿ, ಹಸು, ಎಮ್ಮೆ, ಇವೆಲ್ಲನೂ ಏನು ರೂಢಿಯಿಂದ ಬಂದಿರುವಂಥದ್ದು ರೀ. ಇವಕ್ಕೆ ಯಾವುದೇ ನಿರ್ದಿಷ್ಟವಾದಂಥ ಹೆಸರುಗಳು ಅಲ್ಲ. ಹಸು, ಎಮ್ಮೆ ಅವು ಕೂಡ ಬರ್ತವೆ ಇದ್ರೊಳಗೆ. ಯಾಕಂದ್ರೆ ಹಸು ಅಂದ್ರೆ ಎಲ್ಲನೂ ಸೇರಿಸಿ ಹೇಳಾಕತ್ತೀವಿ ನಾವು, ಯಾವುದು ಪರ್ಟಿಕ್ಯುಲರ್ ಆಗಿಲ್ಲ. ಪರ್ಟಿಕ್ಯುಲರ್ ಇತ್ತಂದ್ರೆ ಅಂಕಿತ ನಾಮ. ನೀವು ಹಸುಗಳಿಗೆ ಏನಾರು ಹೆಸರಿಟ್ಟಿದ್ರೆ ಅಂಕಿತ ನಾಮದಾಗ ಬರ್ಬೋದೇನೋ. ಅನ್ವರ್ತಕ ನಾಮ ರೂಪ, ಗುಣ, ಸ್ವಭಾವ, ವಿಶೇಷವಾದ ಅರ್ಥಕ್ಕೆ ಅನುಸಾರವಾಗಿ ನೀಡುವ ಹೆಸರುಗಳನ್ನ ಅನುವರ್ತಕ ನಾಮಗಳು. ಅಂದ್ರೆ ಫಾರ್ ಎಕ್ಸಾಂಪಲ್ ಕವಿ, ಮೂಗ ಒಂದು ಸ್ವಭಾವ ರೀ, ನೀತಿಜ್ಞ, ಕುಂಟ ಒಂದು ರೂಪ, ಹೆವಳ ಒಂದು ರೂಪ ಇದು, ಗಿಡ್ಡ, ಬೆಪ್ಪ, ಕ್ರೂರಿ, ಪೆದ್ದ, ಬುದ್ಧಿವಂತ, ಧೀರ, ಹೇಡಿ, ಸಾಧು, ಜಿಪುಣ, ಅಷ್ಟಾವಕ್ರ, ಶಿಕ್ಷಕ, ವ್ಯಾಪಾರಿ, ಯೋಗಿ, ರೋಗಿ, ಸನ್ಯಾಸಿ, ವೈದ್ಯ, ಶಿಕ್ಷಕಿ, ಪಂಡಿತ್, ಮೂಕ, ವಿದ್ವಾಂಸ, ಪೂಜಾರಿ, ಕುರುಡ, ಜಾಣ, ಕಿವುಡ, ದಡ್ಡ, ವಿಜ್ಞಾನಿ, ಜ್ಞಾನಿ, ದಾನಿ, ಅಭಿಮಾನಿ, ಇವೆಲ್ಲನೇನು ರೂಢ ಅನ್ವರ್ತಕ ನಾಮಕ ಉದಾಹರಣೆಗಳು. ನೆಕ್ಸ್ಟ್ ಬರುವಂಥದ್ದು ಯಾವುದು? ಎರಡನೇದು ಮೇನ್ ಮೇಜರ್ಲಿ ಗುಣವಾಚಕ. ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ಹೇಳುವ ವಿಶೇಷಣಗಳೇ. ವಿಶೇಷಣ ಅಂದ್ರೆ ನಾಮಪದವನ್ನು ಹೊಗಳುವಂಥ ಕೆಲಸವನ್ನು ಮಾಡ್ತಾವ್ರಿ ಇವು. ಇವಕ್ಕೆ ವಿಶೇಷಣ ಅಂತೇಳಿ ಕರೀತಾರೆ. ವಿಶೇಷಣಗಳು ಯಾವುದಕ್ಕೆ ಹೇಳಲಾಗ್ತದೋ ಅಂಥ ಶಬ್ದವನ್ನು ವಿಶೇಷ ಎನ್ನುತ್ತಾರೆ. ಫಾರ್ ಎಕ್ಸಾಂಪಲ್ ವಿಶೇಷಣ ಏನು? ಸಿಹಿ ಅಂದ್ರೆ ಏನು? ಹಣ್ಣು. ಇದೇನು ಹಣ್ಣಿನ ಬಗ್ಗೆ ಏನು ಮಾಡಕತ್ತದ ಮತ್ತಷ್ಟು ನಮಗೆ ಇನ್ಫಾರ್ಮೇಷನನ್ನು ಕೊಡಾಕ್ತದೆ ಅಥವಾ ಅದ್ರ ಬಗ್ಗೆ ನಮಗೆ ಹೇಳ್ಕೊಡಾಗ್ತದೆ. ಎಂಥ ಹಣ್ಣು? ಸಿಹಿ ಹಣ್ಣು. ನದಿ ಎಂಥ ನದಿ? ದೊಡ್ಡ ನದಿ. ಮನುಷ್ಯ ಎಂಥ ಮನುಷ್ಯ? ಒಳ್ಳೆಯ ಮನುಷ್ಯ. ಹುಡುಗಿ ಎಂಥ ಹುಡುಗಿ? ಕೆಟ್ಟ ಹುಡುಗಿ. ಮರ ಎಂಥದ್ದು? ದೊಡ್ಡದ್ದು. ಸೀರೆ ಎಂಥದ್ದು? ಹಳತು. ಅದೇ ರೀತಿಯಾಗಿ ಕೆಂಪು, ಅದ್ರ ಜೊತೆಗೆ ಒಂದು ವಿಶೇಷ ಸೇರಿಸ್ಕೊಂಡ್ರಿ, ಕೆಂಪು ದೀಪ, ದೊಡ್ಡ ಊರು, ಚಿಕ್ಕ ಹಳ್ಳಿ, ಹಳೆಯ ಅಂಗಿ, ಕರಿಯ ಕಿರಿಯ, ಒಳ್ಳೆಯ, ಹಿಂಗೆಲ್ಲಾನು ಬರ್ತಾವ್ರಿ ಎಕ್ಸಾಂಪಲ್ಸಿಗೆ. ಓಕೆ, ನೆಕ್ಸ್ಟು ಸಂಖ್ಯಾವಾಚಕ. ಸಂಖ್ಯೆಯನ್ನು ಸೂಚಿಸುವ ಪದಗಳೇ ಸಂಖ್ಯಾವಾಚಕ. ಫಾರ್ ಎಕ್ಸಾಂಪಲ್ ಒಂದು, ಎರಡು, ಹತ್ತು, ಐದುನೂರು, ಸಾವಿರ, ಲಕ್ಷ, ಕೋಟಿ ಇವೆಲ್ಲ ಸಂಖ್ಯಾವಾಚಕ. ಸಂಖ್ಯೆಯ ವಾಚಕ ಅಂದ್ರೆ ಏನು? ಸಂಖ್ಯೆಯಿಂದ ಕೂಡಿದ ಶಬ್ದಗಳೆಲ್ಲವೂ ಸಂಖ್ಯೆಯ ವಾಚಕ. ಫಾರ್ ಎಕ್ಸಾಂಪಲ್ ಸಂಖ್ಯಾವಾಚಕ ಏನಾಗ್ತದೆ? ಒಂದು. ಅದೇ ಸಂಖ್ಯೆಯ ವಾಚಕ ಏನಾಗ್ತದೆ? ಒಬ್ಬ, ಒಬ್ಬಳು, ಹಿಂಗೆ. ಸಂಖ್ಯಾವಾಚಕ ಏನಾಗ್ಬೋದು? ಎರಡು. ಇಲ್ಲಿ ಏನಾಗ್ಬೋದು? ಇಬ್ಬರು, ಎರಡನೆಯ, ಇಮ್ಮಡಿ, ಹಿಂಗೆ. ಮೂರು, ಅದು ಸಂಖ್ಯಾವಾಚಕ. ಮೂವರು, ಮೂರನೆಯ, ಮೂರರಿಂದ. ಸಂಖ್ಯಾವಾಚಕ ನಾಲ್ಕು, ನಾಲ್ವರು, ನಾಲ್ಕನೆಯ, ನಾಲ್ವರಿಂದ. ಸಂಖ್ಯಾವಾಚಕ ಐದು, ಐವರು, ಪಂಚಾಮೃತ, ಹಿಂಗೆ ಬರ್ತದೆ. ಇದು ಸಂಖ್ಯೆಯ ವಾಚಕ. ನೆಕ್ಸ್ಟ್ ಯಾವುದು? ಭಾವನಾಮ. ವಸ್ತು ಮತ್ತು ಕ್ರಿಯೆಗಳ ಭಾವವನ್ನು ತಿಳಿಸುವ ಅಥವಾ ಸೂಚಿಸುವ ಪದಗಳೇ ಭಾವನಾಮಗಳು. ಫಾರ್ ಎಕ್ಸಾಂಪಲ್ ಬಿಳಿಯದರ ಭಾವ ಏನ್ರಿ? ಬಿಳಿಪುರಿ. ಹಿರಿಯದರ ಭಾವ ಹಿರಿಮೆ, ನೋಡುವುದರ ಭಾವ ನೋಟ, ಆಡುವುದರ ಭಾವ ಆಟ, ಮಾಡುವುದರ ಭಾವ ಮಾಟ, ಕೆಚ್ಚನೆಯದರ ಭಾವ ಕೆಂಪು. ಈ ರೀತಿಯಾದ ಭಾವಗಳನ್ನು ಸೂಚಿಸುವ ಪದಗಳು. ನೆಕ್ಸ್ಟು ಪರಿಮಾಣವಾಚಕ. ವಸ್ತುಗಳ ಸಾಮಾನ್ಯ ಏನ್ರಿ? ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಕ್ಕೆ ನಾವೇನಂತೀವಿ? ಪರಿಮಾಣವಾಚಕಗಳು ಏನಂತೀವಿ. ಪರಿಮಾಣ ಅಂದ್ರೆ ಏನ್ರಿ? ಈ ರೀತಿಯಾದಂಥ ಇದನ್ನು ಬರ್ಬೋದು. ಪರಿಮಾಣ ಅಂದ್ರೆ ಈ ರೀತಿಯಾದಂಥ ವರ್ಡ್ಸ್ಗಳು ಇರ್ಬೋದು ಅಥವಾ ಪದಗಳು ಇರ್ಬೋದು. ಹಲವು, ಕೆಲವು. ಫಾರ್ ಎಕ್ಸಾಂಪಲ್ ಹಲವು ನದಿಗಳು, ಕೆಲವು ಪ್ರಾಣಿಗಳು, ಹಲವು ಊರುಗಳು, ಕೆಲವು ಜನರು, ಹಿಂಗೆ ಬರ್ಬೋದು. ಗಾತ್ರ ಅಷ್ಟು ಇಷ್ಟು. ಫಾರ್ ಎಕ್ಸಾಂಪಲ್ ಗುಡ್ಡ, ಗುಡ್ಡದಷ್ಟು, ಆಣೆಯಷ್ಟು, ಹಿಂಗ ಅಷ್ಟು ಇಷ್ಟು ಗಾತ್ರ ಹೇಳುವಂಥದ್ದು. ಅಳತೆ ಅಂದ್ರೆ ಅದ್ರದ್ದು ಅಳತೆಯನ್ನು ಹೇಳೋದು. ಅಷ್ಟು ಇಷ್ಟು ಅವು ಸೇಮ್ ಬರ್ತವೆ, ಅವು ಗಾತ್ರನೂ ಸೇಮ್ ಬರ್ತದೆ. ಬಟ್ ಇಲ್ಲಿ ಡಿಸ್ಟೆನ್ಸನ್ನು ಹೇಳುವಂಥದ್ದು ಅಥವಾ ಅಳತೆಯನ್ನು ಹೇಳುವಂಥದ್ದು. ಅಷ್ಟು ದೂರ, ಇಷ್ಟು ಪುಸ್ತಕಗಳು, ಈ ರೀತಿಯಾಗಿ ಬರ್ಬೋದು. ನೆಕ್ಸ್ಟು ಪ್ರಕಾರವಾಚಕಗಳು. ವಸ್ತುಗಳ ಸ್ಥಿತಿ ಅಥವಾ ರೀತಿ ರೀತಿಗಳನ್ನು ತಿಳಿಸುವ ಶಬ್ದಗಳೆಲ್ಲ ಪ್ರಕಾರವಾಚಕಗಳು ಎನ್ನುತ್ತವೆ. ಇವು ಒಂಥರ ಏನು ಗುಣವಾಚಕಗಳೇ ಅಂತವು ಅಂತ ಹಂಗ ಇರ್ತವೆ ಇವನು. ಹಂತ, ಹಂತದ್ದು, ಇಂಥ, ಇಂಥದ್ದು, ಇಂತಹುದು, ಎಂತಹ, ಎಂತ, ಇಂಥದ್ದು, ಅಂಥವನು, ಅಂಥವಳು, ಎಂಥವನು, ಈ ರೀತಿಯಾಗಿ ಬರ್ತಾವ್ರಿ. ನೆಕ್ಸ್ಟ್ ಎಂಟನೇದು ದಿಕ್ವಾಚಕ, ದಿಗ್ವಾಚಕ. ದಿಗ್ವಾಚಕ ಅಂದ್ರೆ ದಿಕ್ಕುಗಳನ್ನು ಸೂಚಿಸುವ ಪದಗಳಾಗಿರ್ತಾವ್ರಿ. ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಏನು? ಮೂಡಣ, ಪಡುವಣ, ತೆಂಕಣ, ಬಡಗಣ, ಮೂಡಲು, ಪಡುವಲು, ತೆಂಕಲು, ಬಡಗಲು, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಆಚೆ, ಈಚೆ, ಎಕ್ಸೆಟ್ರಾ ಇವೆಲ್ಲನೇನು ಎಕ್ಸಾಂಪಲ್ಸ್ ಆಗಿರ್ತಾವೆ. ನೆಕ್ಸ್ಟ್ ಏನು? ಸರ್ವನಾಮ. ಸರ್ವನಾಮ ಅಂದ್ರೆ ಏನ್ರಿ? ನಾಮಪದದ ಬದಲಿಗೆ ಬಳಸುವ ಪದವೇ ಸರ್ವನಾಮ, ಹೌದಾ? ಅವನು, ಅವಳು, ಅದು, ಅವು, ನೀನು, ನೀವು, ನಾನು, ಯಾವನು, ಇದು, ಏನು, ಇವೆಲ್ಲಾನು ಸೇರಿಸಿ ಮತ್ತೇನು ಮಾಡ್ತೀವಿ? ಸರ್ವನಾಮವನ್ನು ಮೂರು ವಿದ್ದಾಗ ಡಿವೈಡ್ ಮಾಡ್ತೀವಿ ಅಥವಾ ವಿಂಗಡಣೆ ಮಾಡ್ತೀವಿ. ಸರ್ವನಾಮದ ವಿಧಗಳು ಯಾವ್ದ್ರಿ? ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ. ಮೊದಲನೇದು ಯಾವುದು? ಪುರುಷಾರ್ಥಕ. ಅದನ್ನು ನೋಡ್ಕೊಳ್ಳೋಣ ಮೊದಲು. ಪುರುಷಾರ್ಥಕ ಸರ್ವನಾಮವನ್ನು ಮತ್ತೆ ನಾವೇನು ಮಾಡ್ತೀವಿ? ಮೂರು ವಿಧದಾಗ ಡಿವೈಡ್ ಮಾಡ್ತೀವಿ ರೀ. ಒಂದನೇದು ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಥವಾ ಅನ್ಯ ಪುರುಷ ಅಂತೇಳಿ ಕರಿತೀವಿ ನಾವು, ಹೌದಾ? ಅನ್ಯ ಪುರುಷ ಅಂತೇಳಿ ಕರಿತೀವಿ. ಸೊ ಪ್ರಥಮ ಪುರುಷ ಅಂದ್ರೆ ಏನು?
ಸಾರಿ ಉತ್ತಮ ಪುರುಷ ಅಂದ್ರೆ ಏನ್ರಿ? ಇಂಗ್ಲೀಷ್ನಾಗ ಏನಂತಾರೆ ಇದಕ್ಕೆ? ಫಸ್ಟ್ ಪರ್ಸನ್ ಅಂತೇಳಿ ಕರೀತಾರೆ. ಅಂದ್ರೆ ಏನು? ನಾನು, ನಾವು. ಏಕವಚನ ಅಂದ್ರೆ ನಾನು, ಬಹುವಚನ ಇದ್ರೆ ನಾವು. ಮಧ್ಯಮ ಪುರುಷ ಅಂದ್ರೆ ಸೆಕೆಂಡ್ ಪರ್ಸನ್ ಅಂತೇಳಿ ಇಂಗ್ಲೀಷ್ನಾಗ ಕರಿತೀವಿ. ನೀನು, ನೀವು. ಏಕವಚನ ಅಂದ್ರೆ ನೀನು, ಬಹುವಚನ ಇದ್ರೆ ನೀವು. ಪ್ರಥಮ ಪುರುಷ ಅಥವಾ ಅನ್ಯ ಪುರುಷ ಅಂದ್ರೆ ಇಂಗ್ಲೀಷ್ನಾಗ ನಾವು ಇದಕ್ಕೆ ಏನಂತೀವಿ? ಥರ್ಡ್ ಪರ್ಸನ್ ಅಂತೇಳಿ ಕರಿತೀವಿ. ಅದೇನು? ಒಂದು ಪುಲ್ಲಿಂಗವನ್ನು ಸೂಚಿಸುವ ಪದ ಇದ್ರ ಅವನು, ಇವನು. ಅದೇ ಸಿಂಗುಲರ್ ಒಳಗ ಸ್ತ್ರೀಲಿಂಗವನ್ನು ಸೂಚಿಸುತ್ತಂದ್ರ ಅವಳು, ಇವಳು. ಅದೇ ಒಂದು ವೇಳೆ ಏನಾದರೂ ನಪುಂಸಕಲಿಂಗ ಅಂದ್ರೆ ಅದು, ಇದು ಅಂತೇಳಿ ಬರ್ತದೆ. ಅವನು ಇವನಿಗೆ ಏನು ಬರ್ಬೋದು? ಅವರು, ಇವರು ಬರ್ಬೋದು. ಅವಳು ಇವಳಿಗೇನು ಅವರು, ಇವರು ಅಂತೇಳಿ ಬಹುವಚನ ಬರ್ತದೆ. ಅದು ಇದಕ್ಕೇನು ಅದು ಅವು, ಇದಕ್ಕೆ ಇವು ಅಂತೇಳಿ ಬಹುವಚನ ಬರ್ತದೆ. ನೆಕ್ಸ್ಟು ನಿಮಗೆ ತಿಳಿದದ ಅಂತೇಳಿ ಅನ್ಕೊಂಡಿನಿ ಇದನ್ನು. ನೆಕ್ಸ್ಟ್ ಏನು? ಆತ್ಮಾರ್ಥಕ ಸರ್ವನಾಮ. ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಸ ಪ್ರ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳನ್ನು ಆತ್ಮಾರ್ಥಕ ಸರ್ವನಾಮ ಅಂತೇಳಿ ಕರೀತಾರೆ. ಫಾರ್ ಎಕ್ಸಾಂಪಲ್, ತಾನು ಅಂದ್ರೆ ತನ್ನ ಬಗ್ಗೆ, ತಾವು ತಮ್ಮ ಬಗ್ಗೆ, ತನ್ನ ಸಾರಿ ತಾನು, ತಾವು, ತನ್ನ, ತಮ್ಮ ಈ ರೀತಿಯಾಗಿ ಬರ್ತಾವ್ರಿ ಇವು. ನೆಕ್ಸ್ಟು ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನೆಯಿಂದ ಕೂಡಿದ ಎಲ್ಲ ಸರ್ವನಾಮಗಳನ್ನು ನಾವೇನಂತೇಳಿ ಕರಿತೀವಿ? ಪ್ರಶ್ನಾರ್ಥಕ ಸರ್ವನಾಮ ಎನ್ನುತ್ತ ಎನ್ನುತ್ತೇವೆ. ಯಾವ್ಯಾವು? ಯಾವುವು, ಏಕೆ, ಏನು, ಯಾವುದು, ಯಾರು, ಏತರ್ದು, ಯಾವುದು ಈ ರೀತಿಯಾಗಿ ಬರ್ತಾವ್ರಿ ಇವು. ಸೊ ಇವೆಲ್ಲನೇನು ಪ್ರಶ್ನಾರ್ಥಕ ಸರ್ವನಾಮಗಳು. ಸೊ ನಾನೇನು ಅನ್ಕೊಂತೀನಿ ಅಂದ್ರೆ, ನಾನು ಇಷ್ಟೆಲ್ಲ ಏನು ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ, ಇದು ನಿಮಗೆ ತಿಳಿದದಂತೇಳಿ ಅಂದ್ಕೊಂಡು ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಸಂದೇಹ, ಏನಾದರೂ ನಿಮ್ಮ ಸಲಹೆಗಳನ್ನಿದ್ರೆ ನಮಗೇನು ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿರಿ. ಅದರಿಂದ ಏನಾಗ್ತದೆ, ನಾವೇನಾದರೂ ನ್ಯೂ ವಿಡಿಯೋಸ್ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ವಿಡಿಯೋನ ನೋಡೋದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.